ದಾಸಿಮಯ್ಯನವರ ವಚನ. ಹಂದಿ ಶ್ರೀಗಂಧವ ಹೂಸಿದಡೇನು ಗಂಧರಾಜನಾಗಬಲ್ಲುದೇ? ನವಿಲು ನಲಿಯಿತ್ತೆಂದೆಡೆ ಕಾಕೋಳಿ ಪುಚ್ಚವ ತರಕೊಂಡಂತೆ ಕರ್ಮಿಗಳ ಭಕ್ತಿ. ಹೊರವೇಷದ ವಿಭೂತಿ ರುದ್ರಾಕ್ಷಿಯ ಹೂಸಿದಡೇನು ತೆರನನರಿದು ಮರವೆಯ ಕಳದು ಮಾತಿನಂತೆ ನೀತಿಯುಳ್ಳೊಡೆ ಅವರ ಅಜಾತರೆಂಬೆ ಕಾಣ ರಾಮನಾಥ. ಈ ವಚನದಲ್ಲಿ ಎರಡು ಗಾದೆಗಳಿವೆ. ತಾನು ಗಂಧರಾಜನಾಗಲು ಹಂದಿಯ ಪ್ರಯತ್ನವಾಗಲಿ, ನವಿಲಾಗಬೇಕೆಂದು ಕಾಡುಕೋಳಿಯು ತನ್ನ ಪುಕ್ಕವನ್ನು ತರೆದುಕೊಂಡಂತೆ ಈ ಲೌಕಿಕ ಜೀವಿಗಳ ಭಕ್ತಿಯೆಂದು ತಿಳಿಸಲಾಗಿದೆ. ಡಾಂಭಿಕನು ತೋರಿಕೆಗಾಗಿ ವಿಭೂತಿ ರುದ್ರಾಕ್ಷಿಗಳ ಧರಿಸಿದ ತಕ್ಷಣ ಭಕ್ತನಾಗುವುದಿಲ್ಲ. ಇಂತಹ ಬಂಧನಗಳ ಕಳಚಿ ತಾನು ನುಡಿದಂತೆ ನಡೆಯುವ ನೀತಿಯುಳ್ಳ ಮನುಷ್ಯನಾದರೆ ಮಾತ್ರ ದೇವರ ಅಂದರೆ ತನ್ನ ಮನದ ಭಕ್ತಿಯ ಅರಿಯಲು ಸಾಧ್ಯ. ಮನುಷ್ಯನು ಶುದ್ಧನಾಗಬೇಕಾದ ಕ್ರಮಗಳನ್ನು ಎಷ್ಟು ಸರಳವಾಗಿ ವಿವರಿಸಿದ್ದಾರೆ. ಕನ್ನಡದಲ್ಲಿ ಇಂತಹ ನೂರಾರು ಗಾದೆಗಳ ಕೋಶವೇ ಇದೆ. ಜರ್ಮನಿಯ ಅಧ್ಯಯನಕಾರ ಕಿಟೆಲ್ ಈ ಕಾರಣದಿಂದಲೇ ನಮ್ಮ ಭಾಷಾ ಸಂಪತ್ತನ್ನು ಮೆಚ್ಚಿ ನಿಘಂಟು, ಗಾದೆಗಳ ಕೋಶಗಳನ್ನು ರಚಿಸಿದರು.